ಯಾವುದನ್ನು ನಾವು ಜೀವನ ಅಂದುಕೊಂಡಿದ್ದೇವೋ ಅದು ಕಷ್ಟಕರವಾಗಿರದೆ ಸುಲಭೋಪಾಯವಾಗಿರಬೇಕು. ಆಗಲೇ ಜೀವನ ನಡೆಸಲು ಸುಖಕರವಾಗಿರುತ್ತದೆ. ಇಲ್ಲಿ ಕೃಷಿ ಮಾಡುವಾಗ ಇದರ ಕಷ್ಟಕರ ಮತ್ತು ಸುಲಭೋಪಾಯಗಳ ಕೃಷಿ ಬೆಳೆಯಲ್ಲಿ ಹೇಗಿರುತ್ತವೆಂದು ಗುಲ್ಬರ್ಗ ಜಿಲ್ಲೆಯ ಅಗರಗುಂಡಿ ಗ್ರಾಮದ ಶ್ರೀ ವಿಶ್ವನಾಥ್ ನಂದಿಹಾಳ್ ರವರು ಒಟ್ಟು ಒಂಬತ್ತು ಎಕರೆ ಕಬ್ಬು ಬೆಳೆಯನ್ನು ಬೆಳೆಯುವಲ್ಲಿ ಸುಲಭ ಮಾರ್ಗವನ್ನು ಕಂಡುಕೊಂಡಿದ್ದಾರೆ. ಇವರು ಐದು ಎಕರೆ ಕಬ್ಬು ಬೆಳೆಗೆ Dr.soil ಬಳಸಿ ಬೆಳೆದ ಕಬ್ಬು ಮತ್ತು ನಾಲ್ಕು ಎಕರೆ ಕಬ್ಬು ಬೆಳೆಗೆ ರಾಸಾಯನಿಕ ಬಳಸಿ ಬೆಳೆದ ಬೆಳೆಗಳ ವ್ಯತ್ಯಾಸಗಳನ್ನು ಇವರಿಂದಲೇ ಕೇಳೋಣ.
ಮೊದ್ಲಿಂದನೂ ವ್ಯವಸಾಯ ಮಾಡ್ತಾ ಇದ್ದೀರಾ?
ಆ ಮೊದ್ಲಿನಿಂದ ಅದ ರೀ. ಕಮಿಷನ್ ಅಂಗಡಿ ಅದ ರೀ ಗುಲ್ಬರ್ಗ. ನನ್ನ ರೈತರು ಇಟ್ಕೊಂಡು ಮಾಡ್ತಾ ಇದ್ದೇನ್ರಿ ಇಲ್ಲಿ, ಕೂಲಿ ಆಳು ಇಟ್ಕೊಂಡು ಬರ್ತಾ ಹೋಗ್ತಾ ಇರ್ತೇನ್ರಿ ನಾನು.
ಹೌದಾ? ಹಾ,
ಒಟ್ಟಿಗೆ ಇದು ಕಬ್ಬು ಒಂಬತ್ತು ಎಕರೆ ಅದ ರೀ. ಅದ್ರಾಗ ನಾಲ್ಕು ಎಕರೆ ಹೋದ ವರ್ಷ ಹಳಿದದ ರೀ, ಎರಡನೇದು ಇದೇನದ ಇದನ್ನ ಐದ್ ಎಕರೆ ಈ ವರ್ಷದಿಂದ ಅದ ರೀ.
ನಿಮ್ದು
ತೊಗರಿ ಅದ ರೀ, ಅದು ಒಂದು ಮೂವತ್ತೈದು ಎಕರೆ ತೊಗರಿ ಅದ ರೀ, ಆರ್ ಎಕರೆ ಕಡ್ಲಿ ಅದ ರೀ. ಎಲ್ಲದಕ್ಕ ಡಾಕ್ಟರ್ ಸಾಯಿಲೇ ಉಪಯೋಗಿಸಿನ್ರಿ ಈ ವರ್ಷ. ಒಂದು ಚೀಲನೂ ಯಾವುದು ಡಿ ಎ ಪಿ ಯಾವುದು ಫರ್ಟಿಲೈಸರ್ ಯಾವುದು ಉಪಯೋಗಿಸಿಲ್ಲ. ಆದ್ರೂ ಕೂಡ ಡಿ ಎ ಪಿಗಿಂತಲೂ ಸರಿಯಾಗಿ ಬಂದದ್ರಿ. ಈ ವರ್ಷ ಮಳಿ ಇಲ್ದಕ್ಕೂ ಇದರಿಂದ ಇದು ಬಿತ್ತದ್ರಿಂದ ಬೆನಿಫಿಟ್ ಆಗ್ಯದ್ರಿ. ಅವು ಗರ್ಮಿಯಿಂದ ಕೆಲವೊಂದು ಹೊಲ ಹೂವ ಉದ್ರೇವ್ರಿ, ಇದು ಎಲ್ಲ ಸ್ವಲ್ಪ ಚಳಿ ಆಗ್ಯದ್ರಿ. ನಲವತ್ತೈದು ಎಕರ್ ಕಬ್ಬು ಒಂಬತ್ತು ಎಕರ್ ಅದು ಡಾಕ್ಟರ್ ಸಾಯಿಲೇ ಬಿತ್ತಾ ಇದ್ದೇವ್ರಿ.
ಇದೆ.
ಇಲ್ಲ ರೀ, ಐದು ಎಕರ್ ಹಾಕಿದೆವು, ಇನ್ನೂ ನಾಲ್ಕು ಎಕರ್ ಏನದಲ್ಲ ಡಿ ಎ ಪಿ ಅದು ಯೂಸ್ ಮಾಡಿದ್ದೇವ್ರಿ.
ಈಗ ಇಲ್ಲೇ ನೋಡ್ತಾ ಇದೀವಲ್ಲ ನಾವು, ಈಗ ಇದು ನೀವು ನಿಲ್ತ್ಕೊಂಡಿರೋದು Dr.soil ಕೊಟ್ಟಿರೋದು, Dr.soil ಕೊಟ್ಟಿರೋದು ಅದು.
ಹ್ಞೂ ರೀ, ಹೌದ್ರಿ, Dr.soil. ಹೌದ್ರಿ,
ಇದು ಇದು Dr.soil ಕೊಟ್ಟಿರೋದು ಐದು ಎಕರೆ ಇದೆಯಾ?
ಐದು ಎಕರೆ ಅದ ರೀ,
ಈ ಕಡೆ ಇರೋದು ಇದು ನಾಲ್ಕು ಎಕರೆ ಇದೆ.
ನಾಲ್ಕು ಎಕರ್ ಫರ್ಟಿಲೈಸರ್ ಉಪಯೋಗಿಸೋದು.
ಇದು ಫರ್ಟಿಲೈಸರ್ ಉಪಯೋಗಿಸಿರೋದು.
ಹಾಂ ರೀ,
ಅಂದ್ರೆ ಇದು ಎಷ್ಟು ತಿಂಗಳಾಗಿದೆ ಸರ್ ಫರ್ಟಿಲೈಸರ್ದು?
ಫರ್ಟಿಲೈಸರ್ದು ಒಂಬತ್ತು ಒಂಬತ್ತು ತಿಂಗಳು ರೀ, ಒಂಬತ್ತು
ಒಂಬತ್ತು ತಿಂಗಳಾಗಿದೆ. ಇದು Dr.soil ಕೊಟ್ಟಿರೋದು ಎಷ್ಟು ತಿಂಗಳಾಗಿದೆ ಸರ್?
ಅದು ಐದು ತಿಂಗಳು ರೀ.
ಅಲ್ಲಿಗೆ ಮೂರು ತಿಂಗಳು ಹೆಚ್ಚು ಕಮ್ಮಿ.
ಹಾಂ ರೀ, ಈ Dr.soil ಯೂಸ್ ಮಾಡೋದ್ರಿಂದ ರೀ ಭೂಮಿ ಫಲವತ್ತತೆ ಹೆಚ್ಚಿಗೆ ಆಗುತ್ತೆ, ಕಾಪಾಡುತ್ತೆ ರೀ. ಇದು ಆಗಿದೆ ರೀ, ರೂಟ್ಸ್ ಡೆವಲಪ್ಮೆಂಟ್ ಸರಿಯಾಗಿದಾವೆ ರೀ, ಎದೆ ಹುಳುಗಳು ಡೆವಲಪ್ ಆಗ್ತಾ ಇದಾವೆ. ಹಿಂಗಾಗೋದ್ರಿಂದ ಫಲವತ್ತತೆ ಹೆಚ್ಚಿಗೆ ಆಗ್ತಾ ಹೊಂಟವ್ರಿ. ಸ್ವಲ್ಪ ಫಾಸ್ಟ್ ಡೆವಲಪ್ಮೆಂಟ್ ಇರ್ತದೆ ರೀ. ಡಿ ಎ ಪಿ ಹಾಕಿದಕ್ಕೆ ಇದಕ್ಕೆ ಫರಕ್ ಏನೋ ಅನ್ಸಲ್ಲ, ಅದು ಅವಧಿ ಹೆಚ್ಚಿಗೆ ಆದ್ರೂ ಇದು ಶಾರ್ಟ್ ಪೀರಿಯಡ್ನಾಗೆ ಅದರಷ್ಟು ಬೆಳ ಬೆಳವಣಿಗೆ ಕಾಣಿಸ್ತಾ ಇದೆ. ಸರ್ಕಾರಿ ಗೊಬ್ಬರ ಉಪಯೋಗಿಸಿದ್ರೆ ಹದಿನೈದು ಸಾವಿರ ಪರ್ ಎಕರ್ ಬರುತ್ತೆ ರೀ. ಇದು Dr.soil ಹಾಕಿದ್ರೆ ಏಳು ಸಾವಿರ ತನ ಖರ್ಚಾದ ರೀ. ಭೂಮಿ ಫಲವತ್ತತೆನೂ ಹೆಚ್ಚಿಗೆ ಕಾಡ್ ಕಾಪಾಡುತ್ತೆ ರೀ.
ಸರ್, ಈಗ ಈ ತೋಟ ನೋಡಕ್ ಬಂದ್ರ ನೀವು?
ಹಾಂ, ಬಂದಾಗ ಬಂದು ನೋಡೋಕೆ ಬಂದಿದ್ರಿ ಸರ್. ಡಿಫ್ರೆನ್ಸ್ ಏನಾದ್ರು ನೋಡೋಕೆ ಬಂದಿದ್ರಿ.
ಹಾ,
Dr.soil ಯೂಸ್ ಮಾಡಿದ್ರೆ ಭಾಳ ಕರೆಕ್ಟ್ ಅನಿಸ್ತದೆ ರೀ. ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಕಂತ. ನಮ್ಮದು ಕಬ್ಬು ಐತ್ರಿ, ಜೋಳ ಐತಿ.
ಹೌದಾ?
ಡಿ ಎ ಪಿ ಯೂಸ್ ಮಾಡಿದ್ರಿ ಇಷ್ಟನ, ಇದು ಯೂಸ್ ಮಾಡೋಕೆ Dr.soil ಯೂಸ್ ಮಾಡೋಕೆ ಪ್ರಯತ್ನ ಮಾಡೋಕೆ.
Dr.soil ಯೂಸ್ ಮಾಡಕ್ಕೆ
ಬಟ್ ಡಿ ಎ ಪಿ ಕೊಡೋದ್ರಿಂದ ಖರ್ಚು ಜಾಸ್ತಿ ಆಗುತ್ತೆ ಭಾಳ. ಈ ವರ್ಷ ನೀರು ಕ ನೀರು ಹೆಚ್ಚು ಕಮ್ಮಿ ಸಲ್ಯಾಕ ಸ್ವಲ್ಪ ಒಣಗಿ ಜಾಗ ಜಾಗ ರೀ. ನೀರು ಕಮ್ಮಿ ಸಲ್ಯಾಕ ಬೆಳೆಗಳು ಸ್ವಲ್ಪ ಅಸ್ತವ್ಯಸ್ತ ಆಗ್ಯಾವ ರೀ.
ಓಕೆ ಸರ್, ನಮಸ್ಕಾರ, thank you.
ನಮಸ್ಕಾರ, thank you.
ಸಾವಯವ ಕೃಷಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ.